ನೋಡಿ, ನೋಡಿದ್ರಲ್ಲ ಪೌಡ್ರ್ ಯಾವ ಥರ ಮಾಡಿದ್ದೀನಿ ಅಂತ. ಈ ಥರ ಮಾಡಿ ನೋಡಿ, ಒಂದು ಸಲ ಮಾಡಿ ನೀವು. ಇದಕ್ಕೇನು ಹಾಕ್ಬೇಕಂತೆಲ್ಲ ಹೇಳಿದ್ದೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ನಾವು ಒಂದು ತಿಂಗ್ಳು ಗಂಟೆ ಇಟ್ಕೋಬೋದು. ನಿಮ್ಮ ಮನೇಲಿ ಜಾಸ್ತಿ ಜನ ಎಲ್ಲರೂ ಕುಡಿತೀವಿ ಅಂದರೆ ಒಂದು 15 ದಿನ. ನಾ ಇಬ್ಬರು ಒಬ್ಬರು ಕುಡಿತೀವಿ ಒಂದು 15 ಡೇಸ್ ಬರುತ್ತೆ. ನೋಡ್ರಲ್ಲಿ ಈ ಪೌಡ್ರು. ಬನ್ನಿ, ಇದು ಹೇಗೆ ಮಾಡಿದೆ ಅಂತ ಒಂದ್ಸಲ ನೋಡ್ಕೊಂಡು ಬರೋಣ. ನೋಡಿ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಶಶಿ ಮಾತಾಡ್ತಾಯಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? ನಾನು ಇವತ್ತೊಂದು ಒಳ್ಳೆ ರೆಸಿಪಿ ತೊಗೊಂಡು ಬಂದಿದ್ದೀನಿ. ಇದೇನು ಗೊತ್ತಾ, ಲೇಡೀಸ್ಗೆ, ಎಲ್ಲ ಲೇಡೀಸ್ಗೆ ಇದು ಈಗಿನ ಜನ್ರೇಷನ್ ಲೇಡೀಸ್ಗಂತೂ ತುಂಬಾ ಯಾರನ್ನು ಕೇಳಿದ್ರೆ ನನಗಿದೆ ನನಗಿದೆ ಅಂತಾರೆ. ಏನಂದರೆ ಮಂಡಿ ನೋವು. ಮಂಡಿ ನೋವು ಅಂದರೆ ಪ್ರತಿಯೊಬ್ರಿಗೂ ಇರುತ್ತೆ. ಕ್ಯಾಲ್ಸಿಯಂ ಕಮ್ಮಿ ಆಗಿರುತ್ತೆ, ನೀವು ಓಡಾಡೋದು ಜಾಸ್ತಿ ಆಗುತ್ತೆ, ಓಡಾಡೋದು ಕಮ್ಮಿ ಮಾಡಿ, ವೆಯ್ಟ್ ಕಮ್ಮಿ ಮಾಡಿ, ಆಮೇಲೆ ನೀವು ಅನ್ನ ತಿನ್ನಬೇಡಿ, ಶುಗರ್ ಬಂದರೆ ಕಾಲು ನೋವು ಬರುತ್ತೆ ಅಂತಾರೆ, ದಪ್ಪ ಆದರೆ ಕಮ್ಮಿ ಕಾಲು ನೋವು ಅಂತಾರೆ. ನನ್ನ ಮಗಳು ಸಣ್ಣವಳು, ಇನ್ನೂ ಮದುವೆ ಏನಿಲ್ಲ, ಅವಳಿಗೆ ಕಾಲು ನೋವು ಅಂತಾರೆ. ಈಗಿನ ಲೇಡೀಸ್ಗಳಿಗೆ ತುಂಬಾ ಕ್ಯಾಲ್ಸಿಯಂ ಕಮ್ಮಿ ಆಗಿದೆ. ಅದಕ್ಕೋಸ್ಕರ ಒಂದು ಒಳ್ಳೆ ರೆಸಿಪಿ ನಾನು ಇದು ನಾನು ತೊಗೊಳಗಿಂತ ನಿಜ ಹೇಳ್ತೀನಿ, ನನಗೆ ಇವಾಗ ಸ್ವಲ್ಪ ಕಾಲು ನೋವು ಕಮ್ಮಿ ಆಗಿದೆ. ನಾನು ಡೈಲಿ ಟ್ಯಾಬ್ಲೆಟ್ ತಿಂತೇನೆ ಕಾಲು ನೋವಿಗೆ. ನಿಜ ನಿಜ ಅಂತ ಇವಾಗ ನಾನು 15 ಡೇಸ್ ಆದರೂ ಒಂದು ಟ್ಯಾಬ್ಲೆಟ್ ತೊಗೊಳಲ್ಲ. ಯಾಕಂದರೆ ಡೈಲಿ ಇದು ನೈಟಲ್ಲಿ ನಾನು 2 ಸ್ಪೂನ್ ಹಾಕ್ಕೊಂಡು ಹಾಲಲ್ಲಿ ಕುಡ್ತೀನಿ. ಇದೇನಪ್ಪ ಅಂತಂದರೆ ಇದು ಒಳ್ಳೆ ಮದ್ದು, ಮನೆ ಮದ್ದು ಇದು. ನಿಜವಾಗ್ಲೂ ಹೇಳ್ತೀನಿ, ಡಾಕ್ಟ್ರು ಕೂಡ ಇದನ್ನೇ ಹೇಳೋದವರು, ಒಳ್ಳೆ ಕ್ಯಾಲ್ಸಿಯಂ ಇದು ಫುಡ್ ತಿನ್ನಿ ಅಂತಾರೆ. ನಾವು ಸರಿಯಾಗಿ ಫ್ರೂಟ್ಸ್ ತಿನ್ನಲ್ಲ, ಬರೀ ಅನ್ನ ಸಾರು ತರಕಾರಿ ಸರಿಯಾಗಿ ತಿನ್ನಲ್ಲ. ಅದಕ್ಕೋಸ್ಕರ ನಮಗೆ ಲೇಡೀಸ್ಗೆ ಇದು ಸಾಮಾನ್ಯ ಎಲ್ಲ ಲೇಡೀಸ್ಗೆ ಇದು ಇರುತ್ತೆ. ನನಗಂತೂ ಜಾಸ್ತಿನೇ ಇದೆ. ನಾನು ಇರೋದು ಹೇಳ್ತೀನಿ, ನನಗೆ ತುಂಬ ಕಾಲು ನೋವಿದೆ. ಇವಾಗ ಸ್ವಲ್ಪ ಕಮ್ಮಿ ಆಗಿದೆ, ಸ್ವಲ್ಪ ವೆಯ್ಟ್ ಕಮ್ಮಿ ಆಗಿದೆ ನಾನು. ಅದಕ್ಕೋಸ್ಕರ ನಾನು ಒಂದು ನಿಮಗೊಂದು ತೋರಿಸ್ಕಂತ ತೊಗೊಂಡು ಬಂದೀನಿ ನೋಡಿ. ಇದು ಬಂದು ಗಸಗಸೆ, ನಾನು 100 ಗ್ರಾಮ್ ಗಸಗಸೆ ತೊಗೊಂಡಿದ್ದೀನಿ. ಒಂದು 100 ಗ್ರಾಮಷ್ಟು ಬಿಳಿ ಎಳ್ಳು. ನೀವು ಕಪ್ಪು ಎಳ್ಳು ಯೂಸ್ ಮಾಡಿದ್ರೆ ಪರವಾಗಿಲ್ಲ, ಇನ್ನೂ ಒಳ್ಳೆಯದು. ಮತ್ತು ಇದು ಒಂದು 100 ಗ್ರಾಮಷ್ಟು ಬಾದಾಮಿ ತೊಗೊಂಡಿದ್ದೀನಿ. ಇದನ್ನೆಲ್ಲ ನಾವು ಡ್ರೈ ರೋಸ್ಟ್ ಮಾಡೋಣ ಬನ್ನಿ. ಡ್ರೈ ರೋಸ್ಟ್ ಮಾಡಿಬಿಟ್ಟು ಹೆಂಗಂತ ತೋರಿಸ್ತೀನಿ ನಾನು. ನೋಡಿ, ಒಂದು ಪ್ಯಾನ್ ಇಟ್ಟಿದ್ದೀನಿ. ಇದು ಡ್ರೈ ಡ್ರೈ ಹುರ್ಕೋಬೇಕಿದು. ಇದಕ್ಕೆ ಯಾವುದೇ ತುಪ್ಪ ಆಯಿಲ್ ಯಾವುದೂ ಹಾಕ್ಬಾರ್ದು. ಚೆನ್ನಾಗಿ ಸ್ವಲ್ಪ ಕೆಂಪಾಗಿ ಹುರ್ಕೋಬೇಕು. ಇದು ಹೆಂಗಿಲ್ಲ ಅಂದ್ರೂ ಒಂದು 15 ಡೇಸ್ ಬರುತ್ತೆ. ನಾ ಡೈಲಿ ನೀವು ಬೆಳಗ್ಗೆ ಒಂದು ಸ್ಪೂನು, ಸಂಜೆ ಒಂದು ಸ್ಪೂನ್ ಹಾಲು ಹಾಕಲ್ಲ ಕುಡಿದ್ರೆ ತುಂಬ ಒಳ್ಳೆಯದು. ಇಲ್ಲ ನಾನು ಸಂಜೆ ಕುಡಿತಾನೆ ನಿಜವಾಗ್ಲೂ ಕುಡಿದ್ಬಿಟ್ಟು ಮಲ್ಕೊಂಡ್ರೆ ಎಷ್ಟು ಚೆನ್ನಾಗಿ ನಿದ್ದೆ ಬರುತ್ತೆ ಗೊತ್ತಾ. ಕೈ ಕಾಲು ನೋವು ಕಮ್ಮಿ ಆಗುತ್ತೆ, ಸ್ವಲ್ಪ ವೆಯ್ಟ್ ಲಾಸ್ ಆಗುತ್ತೆ. ಇದು ಎಳ್ಳಿಂದ ತುಂಬ ನಮಗೆ ಉಪಯೋಗ ಇದೆ ಲೇಡೀಸ್ಗೆ. ಜೆಂಟ್ಸಿಗಂತೂ ಗೊತ್ತಿಲ್ಲ, ನಮ್ಗೆ ಲೇಡೀಸ್ಗಂತೂ ಬೇಕೇ ಬೇಕಿದೆ. ಒಂದು ದೊಡ್ಡ ಪ್ಲೇಟ್ಗೆ ನಾನು ಹಾಕೋ, ಸ್ವಲ್ಪ ತಣ್ಣಗಾಗಬೇಕಾದ ಅದಕ್ಕೋಸ್ಕರ ಎಳ್ಳು ಹಾಕೊತೀನಿ. ನೀವು ಇನ್ನೂ ಸ್ವಲ್ಪ ಜಾಸ್ತಿನೇ ಬೇಕಾದ್ರೆ ನೀವು ಜಾಸ್ತಿನೇ ಹಾಕ್ಕೋಬೋದು. ನೀವು ಒಂದು ತಿಂಗ್ಳು ಗಂಟ ನಾವು ಮಾಡಿ ಒಂದು ಏರ್ ಕಂಟೈನರ್ ಬಾಟ್ಲ ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಫ್ರಿಜ್ಜಲ್ಲಿ ನಿಕ್ಕೋದು ಬೇಡ, ನಾವು ಈಚೆನೇ ಇಟ್ಕೋಬೋದು ಆರಾಮಾಗಿ. ಯಾಕೆ ಇದೆಲ್ಲ ನಾವು ಫ್ರೈ ಮಾಡ್ತೀವಲ್ಲ, ಇದು ಸ್ಮೆಲ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇದು ಒಂದು ಗ್ಲಾಸ್ ಹಾಲಿಗೆ 2 ಸ್ಪೂನ್ ಹಾಕ್ಕೊಂಡು ಕುಡಿದ್ರೆ ನಾವು ತುಂಬ ಟೇಸ್ಟ್ ಆದರೆ ಸಾಕು. ಇದಾಗಿದೆ.
ಸಿಮ್ಮಲ್ಲಿ ಇಟ್ಬಿಟ್ಟಿದ್ದೀನ ಹಾಕೋದು. ಬೇಗ ಇದು ಚಟಾಪಟ ಅಂದ್ಬಿಟ್ರೆ ಇದು ಸಿಹಿಯೋದು ಬೇಡ ಅಂತ. ನೋಡಿ ನೋಡಿ ಇವಾಗ ಇದಾಗಿದೆ, ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿದ್ರಲ್ಲ, ಇದು ಸಾಕು, ಇಷ್ಟಾದರೆ ಸಾಕಿದು, ಜಾಸ್ತಿ ಸಿಹಿಸೋದು ಬೇಡ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಪೌಡ್ರ್ ಮಾಡಬೇಕು, ಇಲ್ಲ ಅಂದರೆ ಬಿಸಿಲು ಮಾಡಿಬಿಟ್ರೆ ಅದು ಸ್ವಲ್ಪ ಮುದ್ದೆ ಮುದ್ದೆ ಆಗ್ಬಿಡ್ತದೆ. ಅದಕ್ಕೋಸ್ಕರ ಸ್ವಲ್ಪ ತಣ್ಣಗಾಗಲಿ. ಬನ್ನಿ, ತಣ್ಣಗಾಗಿದೆ ನೋಡಿ, ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಇವಾಗ ಮಿಕ್ಸ್ ಇದು ಡ್ರೈ ಆಗಿ ನಾವು ಪೌಡ್ರ್ ಮಾಡೋಣ. ಇದಕ್ಕೆ ಯಾವುದೇ ನೀರು ಹಾಕೋದು ಬೇಡ, ಏನು ಬೇಡ. ನೋಡಿ ನೋಡಿ ಪೌಡ್ರು ಈ ಥರ ಆಗಬೇಕು. ನೋಡ್ದಲ್ಲ, ಈ ಥರ ಉದ್ದುದ್ರಾಗ ಆಗಬೇಕು, ಮುದ್ದೆ ಆಗಿಲ್ಲ ನೋಡಿ. ನಾವು ಸ್ವಲ್ಪ ತಣ್ಣಗೆ ಮಾಡಾಕೊಂಡ್ರೆ ಇದು ಪುಡಿ ಪುಡಿಯಾಗಿರುತ್ತೆ. ನೋಡಿದ್ರಲ್ಲ ಎಷ್ಟೊಂದು ಆಯ್ತಂತ. ಇದು ನಮ್ಗೆ ಒಂದು 15 ಡೇಸ್ ಬರುತ್ತೆ. ಒಂದು ಪಾತ್ರೆ ಇಟ್ಟಿದ್ದೀನಿ ನಾನು, ಒಂದು 1/4 ಲೀಟ್ರಷ್ಟು ಹಾಲು ಹಾಕ್ಕೊಡ್ತೀನಿ. ಇದಕ್ಕೆ ನೀರೇನು ಹಾಕೋದು ಬೇಡ, ಚೆನ್ನಾಗಿರಲ್ಲ ನೀರು ಹಾಕಿದ್ರೆ. ಇದು ನಾರ್ಮಲ್ ಮಿಲ್ಕು, ನೀವು ಬೇಕಾದ್ರೆ ಸ್ವಲ್ಪ ನೀರು ಹಾಕೊಳ್ಳಿ, ನಾನು ನೀರು ಹಾಕಿಲ್ಲ. ಇದು ಸ್ವಲ್ಪ ಬಿಸಿ ಆಗಲಿ. ಹಾಕಿರುತ್ತೆ. ಇದು ನಾನು ಸ್ವಲ್ಪ ಬೆಲ್ಲ ಹಾಕ್ಕೊತೀನಿ. ನಾನು ಯಾವಾಗಲೂ ಬೆಲ್ಲನೇ ಕುಡಿಯೋದು, ನಾನು ಪೌಡ್ರು ತೊಗೊಳ್ತೀನಿ ಆರ್ಗ್ಯಾನಿಕ್ಕು. ಇದಕ್ಕೆ ನಾನು ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ನಾನು ಸಕ್ಕರೆ ಅಂತ ಯೂಸ್ ಮಾಡಿ, ನೀವು ಸಕ್ಕರೆ ಬೇಕಾದ್ರೆ ಯೂಸ್ ಮಾಡ್ಕೊಳ್ಳಿ. ಹಾಲು ಬಿಸಿಯಾಗಿದೆ ಇವಾಗ, ಇಷ್ಟು ಸಾಕು. ಇದು ಕುದ್ದಿದೆ ಹಾಲು, ಗ್ಲಾಸ್ಗೆ ಹಾಕ್ಕೊಳ್ಳೋಣ. ಒಂದು ಅರ್ಧ ಅರ್ಧ ಗ್ಲಾಸ್ ಹಾಲು ಆದರೆ ಸಾಕು. ಇಷ್ಟು ಕುಡಿದ್ಬಿಟ್ರೆ ಮಲಗಿಬಿಟ್ರೆ ಎಷ್ಟು ಚೆನ್ನಾಗಿ ನಿದ್ದೆ ಬರುತ್ತೆ ಅಂದರೆ. ಇವಾಗ ನಾವು ಈ ಪೌಡ್ರ್ ನೋಡಿ ಸಾಕು, ಇಷ್ಟು ಪೌಡ್ರು ನೋಡಿದಲ್ಲ. ಇಷ್ಟು ಕುಡಿದುಬಿಟ್ಟು ಮಲ್ಕೊಬಿಟ್ಟು ನಿಜಲ್ಲೂ ಕೈಕಾಲವೆಲ್ಲ ಸುಸ್ತೆಲ್ಲ ಸ್ವಲ್ಪ ಕಮ್ಮಿ ಆಗುತ್ತೆ, ಚೆನ್ನಾಗಿ ನಿದ್ದೆ ಬರುತ್ತೆ, ಟಯರ್ಡ್ ಆಗಲ್ಲ. ಬೆಳಗ್ಗೆ ಎದ್ದೇಳ್ತಾರೆ ಫ್ರೆಶ್ ಮೂಡಲ್ಲಿ ಎದ್ದೇಳ್ಬೋದು. ಬೆಳಗ್ಗೆ ಹೊತ್ತು ಎದ್ದೇಳೋಕ್ಕಾಗಲ್ಲ, ಕೈಕಾಲು ನೋವು ಮೈ ನೋವು ಅಂತೀವಿ ನಾವು. ನಿಜವಾಗ್ಲೂ ನನಗೂ ಅಷ್ಟು ಅನ್ನಿಸ್ತದೆ, ನಾನು ಡೈಲಿ ಬೆಳಗ್ಗೆ ಎದ್ದೇಳೋಕ್ಕೆ ಆಗಲ್ಲ, ನನಗೆ ಕೈಕಾಲು ನೋವು ಮೈ ನೋವು ಅಂತ ಇರ್ತೀನಿ ನಾನು. ಏನು ಮಾಡೋದು, ವಿಧಿ ಇಲ್ವಲ್ಲ, ಎದ್ದೇಳಬೇಕು, ಹೋಗಬೇಕು, ಮಾಡಬೇಕು ಕೆಲಸಕ್ಕೆ. ನಿಜ ನಮಗಂತ ಲೇಡೀಸ್ಗಳಿಗೆ ನಾವು ಹೇಳ್ಕೊಡೋಕ್ಕಾಗಲ್ಲ, ಸುಮ್ಮನೆ ಇರೋಕ್ಕಾಗಲ್ಲ. ಡಾಕ್ಟ್ರ್ ಹತ್ರ ಹೋದರೆ ಸುಮ್ಮನೆ ಸಾವಿರಾರು ರೂಪಾಯಿ ಫೀಸ್ ತೊಗೊತಾರೆ. ಇನ್ನೊಂದು ನಾನ್ ವೆಜ್ಜಲ್ಲಿ ಏನು ಅದು ಬರೀ ರುಚಿ ಇರುತ್ತೆ, ನಾನ್ ವೆಜ್ ಏನು ಶಕ್ತಿ ಇರಲ್ಲ. ಈ ಥರ ನೀವು ಒಮ್ಮೆ ಮಾಡಿಕೊಡಿ ಮಕ್ಕಳಿಗೆ, ನೀವು ಮಾಡಿಕೊಡಿರಿ ಮನೇಲಿ, ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ನಿಜವಾಗ್ಲೂ ಇದು ಎಲ್ಲ ಥರ ನಮಗೆ ಕ್ಯಾಲ್ಸಿಯಂ ಸಿಗುತ್ತೆ ನಮಗೆ, ನಮ್ಮ ಮೂಳೆಗೆ ನೋಡಿ, ಕಣ್ಣಿಗಿರ್ಬೋದು, ನಮ್ಮ ಮೈಗ್ರೇನ್ಗಂತೂ ತುಂಬ ಒಳ್ಳೆಯದಂತ ಇದು ಬಾದಾಮಿ ಥರ ಪೌಡ್ರ್ ಮಾಡಿಕೊಡ್ತೀನಿ. ನನಗಂತೂ ಮೈಗ್ರೇನ್ ಅಂತೂ ಎಳ್ಳೇ ಬಿಡಿ, 25 ವರ್ಷದಿಂದ ಮೈಗ್ರೇನ್ ಇದೆ ನನಗೆ. ಅದಕ್ಕೆ ಈ ಥರ ಮಾಡಿ ನೋಡಿ. ನೋಡಿ ಈ ಥರ ನಾನು ಪೌಡ್ರ್ ಮಾಡಿದ್ದೀನಿ ಮನೆಯಲ್ಲಿ ಕ್ಯಾಲ್ಸಿಯಮ್ಗಂತ. ನಾನು ಈ ಮೂಳೆ ನೋವಿಗೆ, ಮೈಕೈ ನೋವು ಅಂತ ಒಂದು ಒಳ್ಳೆ ಪೌಡ್ರ್ ಮಾಡಿ, ಡ್ರೈ ಫ್ರೂಟ್ಸ್ ಪೌಡ್ರ್ ಅಂತ ಇದು. ಇದು ನೋಡಿ ಮನೇಲಿ ಟ್ರೈ ಮಾಡಿ, ಚೆನ್ನಾಗಿದ್ದರೆ ಕಮೆಂಟ್ಸ್ ಹಾಕಿ. ಕುಡಿದ್ಬಿಟ್ಟು ಚೆನ್ನಾಗಿ ನಿದ್ದೆ ಬಂದು ಮೈಂಡ್ ಫ್ರೆಶ್ ಆದರೆ ನನಗೆ ಒಂದು ಮೆಸೇಜ್ ಹಾಕಿ. ನನಗೆ ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಇದು, ಒಂದು ಸಲ ನೀವು ಟ್ರೈ ಮಾಡಿ. Okay, bye.